ಸಂದರ್ಭದಲ್ಲಿ ಕೂಡ ಕೆಲವು ಸಮುದಾಯದ ಶಾಸಕರುಗಳು ಸಭೆ ಸೇರಿದ್ದಾರೆ ಸರ್. ನಿನ್ನೆ ಲಿಂಗಾಯತ ಸಮುದಾಯದ ಶಾಸಕರುಗಳು ಕೂಡ ಸಭೆ ಸೇರಿದ್ದಾರೆ ಸರ್.
ತಪ್ಪೇನಿದೆ ನೋಡಿ, ಎಲ್ಲ ಸಮುದಾಯದವರು ಸೇರ್ತಾರೆ, ಲಿಂಗಾಯತರು ಸೇರಿದ್ದಾರೆ, ತಪ್ಪೇನಿದೆ ಅಲ್ಲಿ? ಬೆಲ್ಗಾಂ ಅಧಿವೇಶನದಲ್ಲಿ ಎಲ್ಲ ಸಮುದಾಯಗಳು ಸೇರಿದ್ದಾರೆ. ಆ ಸಮುದಾಯಗಳು ಸೇರಿ ತಮ್ಮ ತಮ್ಮ ಸಮಾಜ ಸಮಾಜದ ಸಮಸ್ಯೆಗಳ ಬಗ್ಗೆ, ತಮ್ಮ ಜನ ತಮ್ಮ ಜನರ ಸಮಸ್ಯೆಗಳ ಬಗ್ಗೆ, ಆಮೇಲೆ ತಮ್ಮ ತಮ್ಮ ಸೂಕ್ತ ಪ್ರಾತಿನಿಧ್ಯಗಳ ಬಗ್ಗೆ ಎಲ್ಲ ರೀತಿಯ ಚರ್ಚೆಗಳು ಮಾಡೋದು ಸಹಜ ಆಯ್ತು ದಿವಸ. ಏನು ತಪ್ಪಿದೆ? ಎಲ್ಲ ಸಮಾಜದವರು ಕೂಡಿದ್ದಾರೆ, ಲಿಂಗಾಯತರು ಸೇರಿದ್ದಾರೆ.
ಸರ್, ಆಮೇಲೆ ಈ
ಅದೇ ಸಂಪುಟ
ಆ
ನರೇಗಾ ನರೇಗಾ ವಿಚಾರವನ್ನ ನರೇಗಾ ವಿಚಾರವನ್ನ ಹೈಜಾಕ್ ಮಾಡೋದಕ್ಕೆ ಈ ರೀತಿ
ವಿಸ್ತರಣೆ ವಿಚಾರ,
ಹೈಜಾಕ್ ಅಲ್ಲ, ಡೈವರ್ಟ್ ಮಾಡೋಕ್ಕೆ.
ಡೈವರ್ಟ್ ಮಾಡೋದು.
ಹೈಜಾಕ್ ಏನು ಮಾಡ್ತಾರೆ?
ಸರ್, ಈಗ ಸುರ್ಜೇವಾಲ ಹೇಳಿದ್ರು ಯಾರು ಸಮುದಾಯವಾಗಿ ಮೀಟಿಂಗ್ ಮಾಡಬಾರ್ದು ಅಂತ S C P T S P ಹಿಂದೆ ಆದಾಗ ಈಗ ಕೇಂದ್ರ ಸಂದೇಶ ರವಾನೆ ಆಗಿತ್ತು ಅಂತ.
ಏನು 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 ನೋಡಿ, ಈಗ ಹೇಳ್ತೀನಿ ಕೇಳಿ. ಈಗ ಎಲ್ಲರೂ ಈಗ ಬೆಳಗಾವಿ ಅಧಿವೇಶನದಾಗೆ ಎಲ್ಲ ಸಮಾಜದವರು ಕೂಡಿದ್ದಾರೆ. ನಾವು ಲಿಂಗಾಯತರು ಕೂಡಿರಲಿಲ್ಲ, ಈಗ ಕೂಡಿದೀವಿ. ಎಜೆಂಡಾ ಏನೂ ಇಲ್ಲ. ನಮ್ಮ ನಮ್ಮ ಲಿಂಗಾಯತರದು ನಮಗೆ ಕಾಂಗ್ರೆಸ್ ಹೈಕಮಾಂಡು ಸೋನಿಯಾ ಗಾಂಧಿಯವ್ರ ಮೇಲೆ, ರಾಹುಲ್ ಗಾಂಧಿಯವ್ರ ಮೇಲೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮೇಲೆ ಸಂಪೂರ್ಣವಂತ ವಿಶ್ವಾಸ ಇದೆ. ಅವ್ರ ಕೈ ಬಲಪಡಿಸುವಂಥದ್ದು ನಮ್ಮದು ಒಂದು. ಮತ್ತು ಆ ಮೀಟಿಂಗ್ನಲ್ಲಿ ಏನೂ ಚರ್ಚೆ ಆಗಿಲ್ಲ. ಇವತ್ತು ಚರ್ಚೆ ಅಂದರೆ ಸಮಾಜದ ಏಳಿಗೆ ಬಗ್ಗೆ, ನಮ್ಮ ಸಮಾಜದ ಪರಿಸ್ಥಿತಿ, ಇದೆಲ್ಲವೂ ಕೂಡ ಚರ್ಚೆ ಆಗ್ತದೆ. ಆಮೇಲೆ ಸ್ವಾಭಾವಿಕವಾಗಿ ಈಗ ಲಿಂಗಾಯತರು ಕೂಡ ಮೂವತ್ನಾಲ್ಕು ಜನ ಶಾಸಕರಿದ್ದೀವಿ. ನಮ್ಗೆ ಐವತ್ತಾರು ಐವತ್ತೇಳು ಟಿಕೆಟ್ ಕೊಟ್ಟಿದ್ವಿ. ಬಿಗ್ಗೆಸ್ಟ್ ಬ್ಲಾಕ್ ಏನಿದೆ ಲಿಂಗಾಯತರಿದ್ದಾರೆ. ನಮಗೆ ಸೂಕ್ತ ಸ್ಥಾನಮಾನ, ಗೌರವ
ಡಿ ಸಿ ಎಂ ಸ್ಥಾನ.
ಇಂತಿಂತಲ್ಲ. ಯಾರ್ದು ವೈಯಕ್ತಿಕ ಬೇಡಿಕೆ ಇಲ್ಲ ಇಲ್ಲಿ, ಯಾರ್ದು ವೈಯಕ್ತಿಕ ಬೇಡಿಕೆ ಇಲ್ಲ. ಸಮಾಜದ ದೃಷ್ಟಿಯಿಂದ ನಮ್ಮ ಇದಕ್ಕೆ ಇದು ಸಿ ದೊರಕಬೇಕು, ನಮ್ಮ ಪಾಲು ನಮಗೆ ಸಿಗಬೇಕು, ನಮ್ಮ ಶೇರ್ ನಮಗೆ ಸಿಗಬೇಕು, ನಮಗೆ ಆ ಇದರಲ್ಲಿ ಉತ್ತಮ ದೊರಕಬೇಕು ಅನ್ನೋದು ದೃಷ್ಟಿಯಿಂದ ಸೇರಿದ್ವಿ.
ನಾಯಕತ್ವದಲ್ಲಿ ಏನಾದ್ರು ಚರ್ಚೆ ಸರ್,
ಅಂಥದ್ದು ಯಾವುದು ಕೂಡ ಇಲ್ಲ.
ಅದೇ ಸರ್, ಡಿ ಸಿ ಎಂ ಸ್ಥಾನ ಮತ್ತೆ
ನಾನು ಹೇಳಿದೆ, ಅದು ಯಾವುದನ್ನು ಕೂಡ ಚರ್ಚೆ ಇಲ್ಲ.
ಡಿ ಸಿ ಎಂ ಸ್ಥಾನ ಅಥವಾ?
ವೈಯಕ್ತಿಕವಾದಂಥ ಯಾವ ಬೇಡಿಕೆಗಳು ಇಲ್ಲ.
ಸಮುದಾಯದ ಹಿತದ ಬಗ್ಗೆ ಚರ್ಚೆ.
ಸಮುದಾಯ ಇಶ್ಯೂಸು, ಸಮುದಾಯಕ್ಕೆ ಸೂಕ್ತ ಪ್ರಾತಿನಿಧ್ಯ, ಅದು ಯಾರಿಗೆ ಕೊಡ್ತಾರೆ ಏನು ಕೊಡ್ತಾರೆ ಅಂತ ಅಷ್ಟೇ ಅಲ್ಲ. ನಾವು ಮೂವತ್ನಾಲ್ಕು ಜನ ಶಾಸಕರಿದ್ದೀವಿ. ಐತಿಹಾಸಿಕ ನಾವು ತೊಂಬತ್ತೊಂಬತ್ತು ಜನ ಶಾಸಕರಿರ್ತಿದ್ವಿ, ಎಪ್ಪತ್ತು ಎಪ್ಪತ್ತೆರಡು ಜನ ಇರ್ತಿದ್ವಿ. ಈ ಸಲ ಲಿಂಗಾಯತರು ಮೇಜರ್ ಆಗಿ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ನಾವು ಐವತ್ತೇಳರಲ್ಲಿ ನಾವು ಮೂವತ್ನಾಲ್ಕು ಜನ ಗೆದ್ದಿದ್ದೀವಿ. ಬಿ ಜೆ ಪಿ ಎಪ್ಪತ್ತೆರಡು ಜನರಿಗೆ ಏನೋ ಕೊಟ್ಟಿತ್ತು, ಅರವತ್ತೆಂಟು ಎಪ್ಪತ್ತು ಜನರಿಗೆ. ಎಪ್ಪತ್ತರಲ್ಲಿ ಹದಿನೇಳು ಜನ ಗೆದ್ದಿದ್ದಾರೆ. ಏನು ತೋರಿಸ್ತದೆ ಅದು? Shift in.
Congress
so ಅದಕ್ಕೆ ನಾ ಸಮುದಾಯಕ್ಕೆ ಇವತ್ತು ನಮ್ಮ ಅಧಿಕಾರಿಗಳಿರ್ಬೋದು, ಅವ್ರಿಗೆ ಸೂಕ್ತ ಪೋಸ್ಟಿಂಗ್ ಸಿಗಬೇಕು. ನಮ್ಮ ಜನರಿಗೆ ಈಗ ನಮ್ಮ ನಿಗಮ ಇದೆ, ನಿಗಮಕ್ಕೆ ಹಣ ಕೊಡ್ಬೇಕು ಅಂತ ಕೊಡುವಂಥದ್ದು, ನಿಗಮ ಮಂಡಳಿ ಬರ್ತದೆ, ಮಂತ್ರಿ ಮಂಡಳಿ ಬರ್ತದೆ. ನಮಗೆ ನಮ್ಮ ನಾವು ಬೇರೆಯವ್ರದ್ದು ಕಿತ್ಕೊಂಡು ತಿನ್ಬೇಕು ಅನ್ನೋದಲ್ಲ, ನಮಗೆ ಬರಬೇಕಾಗಿದ್ದ ಶೇರ್ಸು ನಮಗೆಲ್ಲರಿಗೂ ಬರಬೇಕು. ಇದ್ರಾಗ ಯಾರ ಹೆಸರುಗಳು ಇಲ್ಲ. ಎಲ್ಲರೂ ಕೂಡಿದ್ದೀವಿ ಕೂಡಿದ್ದೀವಿ ಊಟ ಮಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ ಸಮಾಜದ ಬಗ್ಗೆ ಅಷ್ಟೇ.
ಸರ್, ಈಗ ನಟಿ ತಮನ್ನಾ ಅವ್ರ ಆಡ್ಗೆ ಚರ್ಚೆ ಆಗಿತ್ತು, ಕೈ ಬಿಟ್ರೆ ಹೇಗೆ ಅಂದ್ರೆ ಇನ್ನೂ ಪ್ರೋಸೆಸ್ಸೇ ಆಗಲಿಲ್ಲ ಅದು.
ಯಾರು
ತಮ್ಮನ್ನ.
ತಮನ್ನಾ ಅವ್ರಿಗೆ ಇದು ಆಡ್ಗೆ.
ಈಗ ಹತ್ತನೇ ತಾರೀಕಿಗೆ.
ಹಾ.